ಇನ್ನು ಸಿಎಂ ಸಿದ್ದರಾಮಯ್ಯನವರ ರೌಂಡ್ಸ್ ಮುಂದುವರಿತಾ ಇದೆ. ವಿವಿಧ ಪ್ರದೇಶಗಳಿಗೆ ಮಳೆ ಹಾನಿ ಎಲ್ಲೆಲ್ಲ ಆಯ್ತಲ್ಲ, ಅಲ್ಲೂ ಕೂಡ ವಡ್ಡರಪಾಳ್ಯ ಲೊಕೇಶನ್ಸ್ಗಳಿಗೂ ಕೂಡ ಸಿಎಂ ಸಿದ್ದರಾಮಯ್ಯನವರು ವೀಕ್ಷಣೆ ಮಾಡ್ತಿದ್ದಾರೆ. ವಡ್ಡರಪಾಳ್ಯ ಲೇಔಟ್ ಇನ್ನು ಗೆದ್ದಲಹಳ್ಳಿ ಭಾಗದಲ್ಲೂ ಕೂಡ ವೀಕ್ಷಣೆಯನ್ನ ಮಾಡ್ತಿದ್ದಾರೆ. ರಾಜಕಾಲುವೆ ವಿಸ್ತರಣೆಯ 29 ಮೀಟರ್, ಆದ್ರೆ ಈ ಗೆದ್ದಲಹಳ್ಳಿಯಲ್ಲಿ ಕೇವಲ 8 ಮೀಟರ್ ಇದೆ. ಹೀಗಾಗಿ ರಾಜಕಾಲುವೆ ನೀರು ಸಾಯಿ ಲೇಔಟ್ಗೆ ನುಗ್ತಾ ಇದೆ. ರೈಲ್ವೆ ಇಲಾಖೆಯಿಂದ ವೆಂಟು ವಿಸ್ತರಣೆಗೆ ಬಿಡಿಎಗೆ ಅನುಮತಿಯ ವಿಚಾರ. ಕಾಲುವೆ ನಿರ್ವಹಣೆ ಮಾಡದ ಗುತ್ತಿಗೆದಾರರ ವಿರುದ್ಧ ಫುಲ್ ಗರಂ ಆಗಿದ್ದಾರೆ. ಗುತ್ತಿಗೆದಾರರಿಂದ ವಿವರಣೆಯನ್ನ ಕೇಳ್ತಿದ್ದಾರೆ. ಹಾಗಾಗಿ ಕೇಳೋದಕ್ಕೆ ಸಿಎಂ ಸೂಚನೆ ಕೊಟ್ಟಿದ್ದಾರೆ. ಈಗ ವಡ್ಡರಪಾಳ್ಯ ಲೇಔಟು ಗೆದ್ದಲಹಳ್ಳಿಯಲ್ಲಿ ರೌಂಡ್ಸ್ ಅನ್ನ ಮುಂದುವರಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಅಂದ್ರೆ ಈ ರಾಜಕಾಲುವೆ ವಿಸ್ತರಣೆ ಇದೆಯಲ್ಲ, ಇದು 29 ಮೀಟರ್ ಇರಬೇಕು, ಆದ್ರೆ ಈ ಭಾಗದಲ್ಲಿ ಬಹಳ ಕಡಿಮೆ ಇದೆ. ಯಾಕೆ ಹೀಗಾಯ್ತು, ಏನು ಸಮಸ್ಯೆ ಎನ್ನುವಂತ ನಿಟ್ಟಿನಲ್ಲಿ ಪ್ರಶ್ನೆಯನ್ನ ಇಟ್ಟಿದ್ದಾರೆ ಸಿಎಂ. ಹಾಗಾಗಿ ಈ ಬಗ್ಗೆ ಸರಿಯಾದ ಮಾಹಿತಿ ಬೇಕೆನ್ನುವಂತ ನಿಟ್ಟಿನಲ್ಲಿ ಸೂಚನೆಯನ್ನ ನೀಡಿದ್ದಾರೆ. ಯಾಕಂದ್ರೆ ಗೆದ್ದಲಹಳ್ಳಿಯಲ್ಲಿ ರಾಜಕಾಲುವೆ ಜಸ್ಟ್ 8 ಮೀಟರ್ ಇದೆ. ಇದನ್ನ ಯಾರ ಸಮಸ್ಯೆ ಇದು? ಗುತ್ತಿಗೆದಾರರಿಂದ ವಿವರಣೆ ಕೇಳ್ತಿದ್ದಾರೆ. ಈಗ ಏನ್ ಮಾಡ್ತಿದ್ರು, ಸರಿಯಾಗಿ ನಿರ್ವಹಣೆ ಮಾಡಿಲ್ವಾ? ವಡ್ಡರಪಾಳ್ಯ ಲೇಔಟು ಗೆದ್ದಲಹಳ್ಳಿಯಲ್ಲಿ ಸಿಎಂ ಮತ್ತೆ ರೌಂಡ್ಸ್ ಅನ್ನ ಮುಂದುವರೆತಿದ್ದಾರೆ. ಎಲ್ಲಾ ರೀತಿಯಾದಂತ ವಿವಿಧ ಭಾಗಕ್ಕೆ ತೆರಳಿ ಅಲ್ಲಿ ಜನರ ಸಮಸ್ಯೆಯನ್ನ ಆಲಿಸಿ ಅಲ್ಲಿ ಪರಿಸ್ಥಿತಿ ಹೇಗಿದೆ ಅನ್ನುವಂತ ನಿಟ್ಟಿನಲ್ಲಿ ಸಿಎಂ, ಡಿಸಿಎಂ ಸೇರಿದಂತೆ ಇತರ ಜನಪ್ರತಿನಿಧಿಗಳು ಕೂಡ ಅವ್ರ ಜೊತೆ ಸಾಥ್ ಕೊಟ್ಟಿದ್ದಾರೆ. ವೀಕ್ಷಣೆಯನ್ನ ಮಾಡ್ತಿದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀವಿ. ಬಸ್ನಲ್ಲೇ ಕೂತು ಇವತ್ತು ವೀಕ್ಷಣೆಯನ್ನ ಮಾಡ್ತಿದ್ರು, ಎಲ್ಲಾ ಕಡೆ ಹೋಗಿದ್ರು. ಹಾಗಾಗಿ ಸದ್ಯ ಈಗ ವಡ್ಡರಪಾಳ್ಯ ಲೇಔಟ್ ಮತ್ತು ಗೆದ್ದಲಹಳ್ಳಿಯಲ್ಲಿ ಸಿಎಂ ರೌಂಡ್ಸ್ ಮುಂದುವರಿತಾ ಇದೆ. ಸಿಟಿ ರೌಂಡ್ಸ್ ಆಗ್ತಿದೆ. ಯಾಕಂದ್ರೆ ಬೆಂಗಳೂರು ಬೆಂದ ಕಾಳೂರು ನೊಂದ ಕಾಳೂರಾಗಿದೆ ನೀರಿನ ಸಮಸ್ಯೆಗೆ. ಹಾಗಾಗಿ ಹೋಗಿ ಜನರಿಗೆ ಏನು ಸಮಸ್ಯೆ ಇದೆ, ಯಾಕೆ ಹೀಗಾಯ್ತು, ಯಾರು ಮಿಸ್ಟೇಕ್ ಅಲ್ಲಿ, ಗುತ್ತಿಗೆದಾರರು ಸರಿಯಾಗಿ ನಿರ್ವಹಣೆ ಮಾಡಿಲ್ವಾ, ಒಳಚರಂಡಿ ವ್ಯವಸ್ಥೆ ಸರಿಯಾಗಿಲ್ವಾ, ರಾಜಕಾಲುವೆಯ ಒತ್ತುವರಿ ಆಗಿದೆಯಾ, ಅಥವಾ ಒತ್ತುವರಿ ಆಗಿದ್ದೇ ಹೌದಾದ್ರೆ ಯಾಕಾಯ್ತು, ಯಾರಿಂದ ಆಯ್ತು, ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರು ಏನ್ ಮಾಡ್ತಿದ್ರು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಹಲವು ಸೂಚನೆಗಳನ್ನ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು.